ಏನಂತ ಹೇಳ್ತೀವಿ, ಮನುಷ್ಯನನ್ನು ಕುಗ್ಗಿಸುವಂಥ, ಮನುಷ್ಯನನ್ನು ಬಲಹೀನತೆಯ ಕಡೆಗೆ ನಡೆಸುವಂಥ, ಮನುಷ್ಯನನ್ನು ಭಯಂಕರವಾದಂಥ ಸ್ಥಿತಿಗತಿಗಳ ಕಡೆಗೆ, ಅನಾರೋಗ್ಯದ ಕಡೆಗೆ ನಡೆಸುವಂಥ ಆಲೋಚನೆಯಲ್ಲಿ ಒಂದು ಯಾವುದ್ರಿ ಆಲೋಚನೆಯಲ್ಲಿ ಇರ್ತಕ್ಕಂಥ ಒಂದು ಸ್ಥಿತಿ ಯಾವುದಂತಂದರೆ ಚಿಂತೆ ಎಂಬುದಾಗಿ. ಹಲ್ಲೆಲೂಯಾ. ಚಿಂತೆ ಇಟ್ಟುಕೊಂಡಿರ್ತಕ್ಕಂಥ ಮನುಷ್ಯ ಜಾಸ್ತಿ ಅದರ ಕುರಿತಾಗಿ ಏನು ಮಾಡ್ತಾ ಇರ್ತಾನೆ? ಆಲೋಚಿಸುವವನಾಗಿರ್ತಾನೆ. ಹಲ್ಲೆಲೂಯಾ. Praise Lord. ನೋಡ್ರಿ, ಕೆಲವರಿಗೆ ತಮ್ಮ ಮಕ್ಕಳ ಕುರಿತಾಗಿ ಚಿಂತೆ, ಮಕ್ಕಳ ಭವಿಷ್ಯತ್ತು ಏನಾಗುತ್ತೋ ಏನಿಲ್ಲೋ ಎನ್ನುವಂಥ ಒಂದು ಚಿಂತೆಯಲ್ಲಿಯೇ ಅವರು ಏನು ಮಾಡ್ತಾ ಇರ್ತಾರೆ, ಕಾಲವನ್ನು ಕಳೀತಾ ಇರ್ತಾರೆ. ಚಿಂತೆ ಮಾಡಿ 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 ಅವರು ಅನಾರೋಗ್ಯಕ್ಕೆ ಈಡಾಗುವಂಥದ್ದನ್ನು ನಾವು ಸಮಾಜದಲ್ಲಿ, ನಾವು ಕುಟುಂಬಗಳಲ್ಲಿ ನಾವು ಕಾಣ್ತಾ ಇರ್ತೀವಿ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಅನೇಕರು ಅನೇಕ ವಿಷಯವಾಗಿ ಏನು ಮಾಡ್ತಾರಂತೆ, ಚಿಂತೆ ಮಾಡ್ತಾರೆ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಚಿಂತೆ ಮಾಡಬೇಡಿರಿ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಕೆಲವೊಬ್ಬರಿಗೆ ಕೆಲವೊಂದು ರೋಗ ಬಂದಾಗ ಆ ರೋಗದ ವಿಷಯವಾಗಿ ಅವರು ಚಿಂತಾಕ್ರಾಂತರಾಗ್ತಾರೆ. ಅಯ್ಯೋ, ಈ ರೋಗದಿಂದ ನನಗೆ ಬಿಡುಗಡೆ ಕೊಡುವಂಥವ್ರು ಯಾರಿಲ್ವಾ, ಈ ರೋಗ ನನ್ನನ್ನು ಏನು ಮಾಡ್ತಾ ಇದೆ, ದಿನ ದಿನವೂ ಕೂಡ ನನ್ನನ್ನು ಮರಣದ ಕಡೆಗೆ ನನ್ನನ್ನು ಏನು ಮಾಡ್ತಾ ಇದೆ, ನಡೆಸ್ತಾ ಇದೆ ಎಂಬುದಾಗಿ. ಹಲ್ಲೆಲೂಯಾ. ಓದಿದಂಥ ಮಕ್ಕಳು, ಅಯ್ಯೋ ನಾನು ಜಾಬನ್ನು ಪಡೆದುಕೊಳ್ಳೋದಕ್ಕೆ ಆಗ್ತಾ ಇಲ್ವಲ್ಲ ಅಂತೇಳಿ ಅದರ ವಿಷಯವಾಗಿ ಅವ್ರು ಏನು ಮಾಡ್ತಾ ಇರ್ತಾರೆ, ಚಿಂತೆಯನ್ನು ಮಾಡ್ತಾರೆ. ಚಿಂತೆ ಎನ್ನುವಂಥದ್ದು ಎಲ್ಲ ಮನುಷ್ಯನಲ್ಲಿ ಕಾಣಿಸುವಂಥ ಮುಖ್ಯವಾಗಿರ್ತಕ್ಕಂಥ ಒಂದು ಏನಾಗಿದೆ ರೀ, ಲಕ್ಷಣವಾಗಿದೆ ಪ್ರಿಯರ. ಆದರೆ ವಾಕ್ಯ ಹೇಳ್ತಾ ಇದೆ, ನೀವು ಚಿಂತಿಸಬೇಡಿರಿ ಎಂಬುದಾಗಿ. ಹಲ್ಲೆಲೂಯಾ. ಈ ಸಮಯದಲ್ಲಿ ಆ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ಸತ್ಯವೇದದಲ್ಲಿ ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ ಶ್ರೀ ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 23ನೇ ವಚನ ಓದಿಕೊ.
ಊಟಕ್ಕಿಂತ ಪ್ರಾಣವು, ಉಡುಪಿಗಿಂತ ದೇಹವು
ಊಟಕ್ಕಿಂತ ಪ್ರಾಣವು, ಉಡುಪಿಗಿಂತ ದೇಹವು ಮೇಲಾದದ್ದಷ್ಟೇ.
ಮೇಲಾದದ್ದಷ್ಟೇ.
ಕಾಗೆಗಳನ್ನು ಲಕ್ಷ್ಯವಿಟ್ಟು ಯೋಚಿಸಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಅವುಗಳಿಗೆ ಉಗ್ರಾಣವೂ ಇಲ್ಲ, ಕಣಜವೂ ಇಲ್ಲ. ಆದಾಗ್ಯೂ ದೇವರು ಅವುಗಳನ್ನು ಸಾಕಿ ಸಲಹುತ್ತಾನೆ. ಹಕ್ಕಿಗಳಿಗಿಂತ ನೀವು ಎಷ್ಟೋ ಹೆಚ್ಚಿನವರಲ್ಲವೇ? ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಲ್ಲಿ ಯಾರಿಂದಾದೀತು? ಅದಕ್ಕಿಂತ ಮೇಲೆ ವಚನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಕಾರಣದಿಂದ 27ನೇ ವಚನ, ಪ್ರಾಣಾಧಾರಣೆಗೆ ಏನು ಊಟ ಮಾಡಬೇಕು, ದೇಹ ರಕ್ಷಣೆಗೆ ಏನು ಒದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ ಎಂಬುದಾಗಿ ನಿಮಗೆ ಹೇಳುತ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಅನೇಕರು ಯಾವುದರ ಕುರಿತಾಗಿ ಚಿಂತೆ ಮಾಡ್ತಾರ್ರಿ? ಬಟ್ಟೆಗಳ ಕುರಿತಾಗಿ ಮತ್ತೆ ಆಹಾರದ ಕುರಿತಾಗಿ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿ ಹೇಳ್ತಾ ಇದ್ದಾರೆ ಏನಂತ ಹೇಳಿ, ಊಟಕ್ಕಿಂತ ಪ್ರಾಣ ಮತ್ತೆ ಉಡುಪಿಗಿಂತ ಏನ್ರಿ ದೇಹ, ಏನಂತೀವು ಮೇಲಾಗಿರುವಂಥ ಸಂಗತಿಗಳು. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ನೀವು ಚಿಂತೆ ಮಾಡಬೇಡ್ರಿ, ಚಿಂತೆ ಮಾಡಬೇಡ್ರಿ.